ಹಲೋ ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಇವತ್ತು ನಿಮಗೆ ನಾನು ಕಪ್ಪು ಕಡಲೆಕಾಳು ಮತ್ತು ಒಣಗಿದ ಮೀನನ್ನು ಸೇರಿಸಿ ಹೇಗೆ ಸಾರು ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಇವಾಗ ಕಪ್ಪು ಕಡಲೆ ನಾನು ರಾತ್ರಿ ನೆನೆ ಹಾಕಿಟ್ಟಿದ್ದೆ. ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ತೊಳೆದು ಒಂದು 10-15 ವಿಸಿಲ್ ಹಾಕಿ ನಾನು ಬೇಯಿಸಿದೆ. ನಿಮ್ಮ ಕುಕ್ಕರ್ ಹೇಗೆ ಅಂತ ನನಗೆ ಗೊತ್ತಿಲ್ಲ, ಚೆನ್ನಾಗಿ ಬೆಂದಿರಬೇಕು ಕಡಲೆಕಾಳು. ನಾನು ಕಡಲೆಕಾಳನ್ನ ಇವತ್ತು ಅದರ ರಸ ತೆಗೆದು ತಿಳಿಸಾರು ಮಾಡಿದೆ. ಈ ಕಡಲೆ ಕಾಳು ಬಂದು ಮೀನಿನ ಜೊತೆ ಸಾರು ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕಿ, ಜಾಸ್ತಿ ಅಂದರೆ ಒಂದು ಇದರ ಡಬಲ್ ನೀರು ಹಾಕಿ ನಾನು ಕಡಲೆಕಾಳನ್ನ ಬೇಯಿಸಿದೆ. ಈ ಕಡೆ ಒಣಗಿದ ಮೀನನ್ನ ಸಣ್ಣದಾಗಿ ಕಟ್ ಮಾಡಿ ಇದನ್ನು ಕುದಿಯುವ ನೀರಲ್ಲಿ ಹಾಕಿಡಬೇಕು, ಅದಕ್ಕೆ ಅಥವಾ ಇದಕ್ಕೆ ಕುದಿಯುವ ನೀರು ಹಾಕಬೇಕು, ಯಾವುದೊಂದು ಮಾಡಿ. ಒಟ್ಟಲ್ಲಿ ಕುದಿಯೋ ನೀರಲ್ಲಿ ಒಂದು ಅರ್ಧ ಗಂಟೆ ಹೀಗೆ ಇರಬೇಕು, ಅದರ ಉಪ್ಪು ಚೆನ್ನಾಗಿ ಹೋಗಬೇಕು. ಇದರಲ್ಲಿ ತುಂಬ ಉಪ್ಪಿರುತ್ತೆ, ಅದಷ್ಟು ಉಪ್ಪು ಮೈಗೆ ಒಳ್ಳೆಯದಲ್ಲ. ಹಾಗಾಗಿ ಒಂದು 85% ಉಪ್ಪನ್ನು ನಾವು ತೆಗಿಬೇಕು, ಪೂರ್ತಿ ತೆಗಿಬಾರ್ದು. ಪೂರ್ತಿ ತೆಗೆದ್ರೆ ಅದು ಚೆನ್ನಾಗಿರೋದಿಲ್ಲ. ಒಂದು ಸಣ್ಣ ಪ್ರಮಾಣದ ಉಪ್ಪಿನ ಅಂಶ ಬೇಕು ಇದರಲ್ಲಿ. ಆಮೇಲೆ ಬಿಸಿನೀರಾದಮೇಲೆ ಅದನ್ನು ಚೆನ್ನಾಗಿ ಹಿಂಡಿ ಮತ್ತು ತಣ್ಣೀರಲ್ಲಿ ಒಂದು 20 ನಿಮಿಷ ಹಾಕಿಡಿ. ಹಾಗೆ ಅದನ್ನು ತೊಳೆದು ಸ್ವಲ್ಪ ಅರಿಶಿನ ಪುಡಿ ಹಾಕಿಡಿ. ಈ ಕಡೆ ಕಡಲೆ ಬೇಯಿಸಿದ್ದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಒಂದು ತೆಂಗಿನಕಾಯಿದು ಅರ್ಧ ಭಾಗದಷ್ಟು ತಗೊಂಡಿದ್ದೇನೆ. ಸ್ವಲ್ಪ ಹುಣಸೆಹಣ್ಣು, ಒಂದು 10 ಗುಂಟೂರು ಮೆಣಸಿನಕಾಯಿ, ಒಂದು ಸ್ಪೂನ್ ಧನಿಯಾ ಬೀಜನ ಎಣ್ಣೆಯಲ್ಲಿ ಹುರ್ಕೊಂಡು ಇದಕ್ಕೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಹಾಕಿ ನೀರು ಹಾಕಿ ಚೆನ್ನಾಗಿ ರುಬ್ಬಿ, ಒಂದು ಸಣ್ಣ ತರಿ ಇದ್ದರೂ ಪರವಾಗಿಲ್ಲ, ನೈಸಾಗಿ ರುಬ್ಬಿ. ಇವಾಗ ಪಾತ್ರೆಗೆ ಮೊದಲು ಕಡಲೆಕಾಳು ಹಾಕಿ, ನೆಕ್ಸ್ಟ್ ನಾವು ತೊಳೆದಿಟ್ಟ ಅರಿಶಿನ ಪುಡಿ ಹಾಕಿರೋ ಒಣಗಿದ ಮೀನು ಹಾಕಿ, ಈರುಳ್ಳಿ ಹಾಕಿ, ಮತ್ತು ನಾವು ಈಗ ರುಬ್ಬಿಟ್ಟಿರುವ ಮಸಾಲೆಯನ್ನು ಹಾಕಬೇಕು. ಇದನ್ನು ಚೆನ್ನಾಗಿ ಕುದಿಸಬೇಕು. ಹಾಗಾಗಿ ಸ್ವಲ್ಪ ಕುದಿಸುವ ಮೊದಲು ನೀರಾಗಿರಲಿ, ಅದು ಕುದೀತಾ ಕುದೀತಾ ಗಟ್ಟಿಯಾಗುತ್ತೆ. ಯಾಕಂದರೆ ಮೀನು ಚೆನ್ನಾಗಿ ಬೇಯಬೇಕು. ಈ ಮೀನು ಬೇರೆ ಒಣಗಿದ ಮೀನು ಅಂದರೆ ಅಷ್ಟು ಬೇಯಲಿಕ್ಕಿಲ್ಲ ನೋಡಿ. ಈಗ ಚೆನ್ನಾಗಿ ಬೇಯಬೇಕು. ಮಿನಿಮಮ್ ನಮ್ಮೊಂದು ಅರ್ಧ ಗಂಟೆ ಆದರೂ ಬೇಯಿಸಬೇಕು. ಒಣಗಿದ ಮೀನು ಚೆನ್ನಾಗಿ ಬೆಂದಾಗಲೇ ಅದರ ಇದೆಲ್ಲ ಹೋಗೋದು, ವಾಸನೆ ಎಲ್ಲ ಹೋಗೋದು. ರೆಡಿಯಾಗಿದೆ ಈಗ ಮೀನು ಸಾರು. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. ಟಾಟಾ, ಬಾಯ್.